ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಏರ್ಪಟ್ಟಿದೆ. ಈ ಕುರಿತು ಮಾತನಾಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಪ್ರವಾಸಿಗರ ಮೇಲೆ ದಾಳಿಯಾಗಿ ಎರಡು ಗಂಟೆ ಆದರೂ ಸೈನಿಕರು ಸ್ಥಳಕ್ಕೆ ಬರಲಿಲ್ಲ. ಇದಕ್ಕೆ ಕಾರಣ ಕಳೆದ ಎರಡು ವರ್ಷದಿಂದ ಸೈನಿಕರ ನೇಮಕಾತಿಯೇ ನಡೆದಿಲ್ಲ. ಮೊದಲು ಸೈನಿಕರ ನೇಮಕಾತಿ ನಡೆಸಿ, ಇನ್ನು ಭಾರತಕ್ಕೆ ರಫೇಲ್ ಯುದ್ಧ ವಿಮಾನ ಬಂದೇ ಬಿಡ್ತು ಎನ್ನುವ ರೀತಿ ಜನರಿಗೆ ನಂಬಿಸಿದ್ದಾರೆ. ಕಾಪಿ ಮಾಡೋ ಸರ್ಕಾರ ಎಂದು ಮಧು ಬಂಗಾರಪ್ಪ ಟಾಂಗ್ ಕೊಟ್ಟಿದ್ದಾರೆ.
ಸಿ ಇನ್ನೊಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಯಾಕೆಂದ್ರೆ ಇಂಥ ಸರ್ವೆ ಮಾಡ್ಬೇಕಂತ ಹೇಳಿದ್ರೆ ಐನೂರು ಕೋಟಿಯಲ್ಲಿ ಸಾಧ್ಯ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಟ್ಯಾಕ್ಸ್ ಹಣನ ಸರ್ವೆ ಆಗ್ಬೇಕು. ರಫೇಲ್ ತೋರಿಸ್ಬಿಟ್ಟು ಪಾಕಿಸ್ತಾನಿಗೆ ಬಾಂಬು ಸರ್ಜಿಕಲ್ ಅಂತಾರೆ ಟ್ಯಾಕ್ಸ್ ಮನಿನ. ಎರಡು ವರ್ಷದಿಂದ ಕೋವಿಡ್ ಬಂದಾಗ ನಾನು ಅವತ್ತು ಮಾತಾಡ ಕೆಲವು ವಿಚಾರಗಳನ್ನ ನೀವು ಕೇಳಿದ್ರಿ, ಆದ್ರೆ ಅವತ್ತು ಒಳ್ಳೆ ದಿವಸ ಅಲ್ಲ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಯಾಕೆ ಒಂದು ಸಾವಾಗಿದೆ, ಸಾವಲ್ಲಿ ಹೋಗ್ಬಿಟ್ಟು ನಾನು ರಾಜಕಾರಣ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಈ ದೇಶದ ಏನು ಕಾಯ್ತಕ್ಕಂಥ ಯೋಧರನ್ನ ತಗೊಳ್ಬೇಕಾಗಿತ್ತು, ಸೋಲ್ಜರ್. ನೀವು ಲೆಕ್ಕ ತಗೊಳ್ಳಿ, ನೋಡಿ ಅಲ್ಲಿ ಮಾತಾಡಿ, ಅಲ್ಲಿ ಹೊರಗಡೆ ಹೋಗೋ ಕೇಳಿ. ಈ ದೇಶವನ್ನ ಕಾಯ್ತಕ್ಕಂಥ ಎರಡು ವರ್ಷ ಯಾಕೆ ರಿಕ್ರೂಟ್ಮೆಂಟ್ ಮಾಡಿಲ್ಲ? ಅದನ್ನ ಪ್ರಶ್ನೆನ ನೀವು ಹಾಕಬೇಕಾಗುತ್ತೆ, ಮಾಧ್ಯಮದವ್ರು ತಿಳ್ಕೊಳ್ಳಿ. ಯಾಕೆಂದ್ರೆ ನನ್ನನ್ನು ಕಾಯೋದು ಒಂದೇ ಅಲ್ಲ, ನರೇಂದ್ರ ಮೋದಿ ಅವ್ರನ್ನ ಕಾಯೋದಲ್ಲ, ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಕಾಯೋದು ಇದೇ ಯೋಧರು. ಎರಡು ವರ್ಷ ರಿಕ್ರೂಟ್ಮೆಂಟ್ ಮಾಡಿಲ್ಲ ರೀ. ಅದಕ್ಕೆ ಅಲ್ಲಿ ಹೋದಾಗ ಎರಡು ತಾಸು ಆದ್ಮೇಲೆ ನಿಮಗೆ ಸೋಲ್ಜರ್ಸ್ ಬಂದಿರೋದು. ಅಂತ ಸೆನ್ಸಿಟಿವ್ ಏರಿಯಾದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ್ರು ಸೆನ್ಸಿಟಿವಿಟಿ ಇರುತ್ತೆ. ನನಗೆ ಬಂದಿರೋ ಮಾಹಿತಿ ನಿನ್ನೆ ನಾನು ಮಾಧ್ಯಮದ ಮೂಲಕನೇ, ಏನೋ ಮುಂಚೆ ಒಂಥರ ಇತ್ತಂತೆ, ಅಂದರೆ ನಂಗೆ ಗೊತ್ತಿಲ್ಲ, ಏನೋ ಇಂಟೆಲಿಜೆನ್ಸ್ ರಿಪೋರ್ಟ್ ಇತ್ತು, ಇಂಟೆಲಿಜೆನ್ಸ್ ಲ್ಯಾಪ್ಸ್ ಆಯ್ತಾ ಅಂತ ಹೇಳಿ ಒಂದು ಮಾಧ್ಯಮದಲ್ಲಿ ನಾನು ನ್ಯಾಷನಲ್ ಮಾಧ್ಯಮ ನ್ಯಾಷನಲ್ ಮಾಧ್ಯಮದಲ್ಲಿ ನೋಡಿದ್ವಿ. ಅದು ಆಯ್ತೋ ಇಲ್ಲೋ ನಾನಂತೂ ಅದನ್ನ ಚರ್ಚೆನೂ ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಒಂದು ತಿಳ್ಕೊಳ್ಬೇಕಾಗತ್ತೆ, ನೀವು ಯೋಧರನ್ನ ರಿಕ್ರೂಟ್ಮೆಂಟೇ ಮಾಡಲಿಲ್ಲ ಅಂದ್ರೆ ಹಂಗಾರೆ ಯಾರು ಕಾಯ್ತಾರೆ ನಿಮಗೆ ದೇಶನ?
ಬಂಗಾರಪ್ಪಾಜಿಯವರು ಪುಕ್ಷಟೆ ಕರೆಂಟ್ ಕೊಟ್ಟರು ಅಂತ ಒಂದಿಷ್ಟು ಜನರು ಪುಕ್ಷಟೆ ಭಾಷಣ ಮಾಡಿದ್ರು. ಆದ್ರೆ ಇವತ್ತು ಫುಡ್ ಪ್ರೊಡಕ್ಷನ್ ಜಾಸ್ತಿ ಆಗಿದೆ ನಿಮ್ಮ ರಾಜ್ಯದಲ್ಲಿ. ರೈತರು ಒಂದು ಬೈಕು ಕಾರು ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಡೈರೆಕ್ಟಾಗಿ ಬೇರೆ ದುಡ್ಡು ಕೊಡೋ ಬದಲು ದುಡಿಯಂತ ಕೈಗೆ ಭೂ ಹಕ್ಕನ್ನ ಏನು ಸನ್ಮಾನ್ಯ ದೇವರಾಜ ಅರಸು ಅವ್ರು ಕೊಟ್ಟರು, ಈ ಪುಕ್ಷಟೆ ಕರೆಂಟಿಂದನೇ ಇವತ್ತು ಆಳುಗಳಿಗೆ ಕೆಲಸ ಸಿಗ್ತಾ ಇದೆ, ಕಾಳುಗಳ ಬೆಲೆ ಜಾಸ್ತಿ ಆಗ್ತಾ ಇದೆ. ಖರ್ಚು ಎಷ್ಟು ಮಾಡಿದ್ವಿ ಇಂಪಾರ್ಟೆಂಟ್ ಅಲ್ಲ, ಅದರಿಂದ ಪ್ರೊಡಕ್ಷನ್ ಎಷ್ಟು ಮಾಡಿದ್ವಿ ನಿಮ್ಮ ರಾಜ್ಯದಲ್ಲಿ ಹೆಂಗೆ ಬಂತು ಅಂತ ಹೇಳಿ. ನಾನೆಲ್ಲ ಯಾಕೆ ಇದನ್ನ ನೆರೇಟ್ ಮಾಡ್ತಾ ಇದ್ದೀನಿ ಅಂದರೆ, ಕಾರ್ಯಕ್ರಮಗಳು ನಿಮಗೆ ಅನುಕೂಲ ಆದಾಗ ಅದನ್ನು ಉಳಿಸ್ಕೊಳ್ಬೇಕು. ರಫೇಲು ಮತ್ತೆ ಹಾಗೆ ನಿನ್ನೆ ಮೊನ್ನೆ ಎಲ್ಲ ಮೀಡಿಯಾದಲ್ಲಿ ನೋಡ್ಬಿಟ್ಟು, ಅಪ್ಪ ಏನು ಅಡ್ವಾನ್ಸ್ ಬುಕ್ಕಿಂಗು, ರಫೇಲ್ ಬಂದ್ಬಿಟ್ಟು ನಾಳೆ ಬಂದ್ಬಿಟ್ಟು ಅಲ್ಲಿ ಕಾಯ್ತಾ ಇದ್ದಾವಂತೆ, ಇಲ್ಲಿ ಕಾಯ್ತಾ ಇದ್ದಾವಂತೆ. ಅದು ಏನ್ರಿ ಕಾಯ್ತಾ ಇರೋದು? ಏನು ಜನರನ್ನ ಮಳು ಮಾಡ್ಬೇಕಂತ ಇದ್ದೀರಾ ಇನ್ನು ನೀವು? ಆಮೇಲೆ ಅದಕ್ಕೆ ಇವ್ರು ಟ್ವೀಟ್ ಮಾಡೋದು ಬಿ ಜೆ ಪಿಯವರು ಇಲ್ಲದೆ ಇರೋದನ್ನೆಲ್ಲ. ಸಿ, ನಮ್ಮ ದೇಶದೊಳಗೆ ಎಲ್ಲರ ರಕ್ಷಣೆಯನ್ನು ಕೊಡೋದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ಮಹಾತ್ಮ ಗಾಂಧಿಯವರು ಇಂಥ ಇರ್ತಕ್ಕಂಥ ಜನ್ಸ್ ಜನ್ಸಿರ್ತಕ್ಕಂಥ ಒಂದು ದೇಶದೊಳಗೆ ಫಸ್ಟ್ ನೀವು ಪೀಸೆ ಹುಡುಕ್ಬೇಕು, ಶಾಂತಿಯಿಂದನೇ ಮಾಡ್ಬೇಕು. ಅದಾಗ್ಲಿಲ್ಲ ಅಂದ್ರೆ ಇಂದಿರಾ ಗಾಂಧಿ ಥರ ಹೋಗಿ ಏನು ಕೆಲಸ ಮಾಡ್ಬೇಕೋ ಮಾಡಿ ಬರ್ಬೇಕು. ಇಂದಿರಾ ಗಾಂಧಿ ಮಾಡಿದ್ರು, ಕಾಂಗ್ರೆಸ್ ಪಕ್ಷ ಮಾಡಿದ್ರು. ಇವ್ರು ಬರೀ ಹೇಳ್ಕೊಳ್ತಾರೆ, ರಫೇಲ್ ತೋರ್ಸೋದು, ಇದು ಮಾಡೋದು. ಆಮೇಲೆ ಏನಾದ್ರು ಕಾಂಗ್ರೆಸ್ ಅವ್ರು ಹೇಳಿದ ತಕ್ಷಣ ಪಾಕಿಸ್ತಾನಿಗೆ ಹೋಗಿ ಪಾಕಿಸ್ತಾನಿಗೆ ಹೋಗಿ ಈ ಥರದ್ದೆಲ್ಲ ಬಿಡಬೇಕಾಗತ್ತೆ. ಅದಕ್ಕೆ ಜಾತಿ ಗಣತಿ ಮಾಡಿದಾಗ ಎಜುಕೇಷನ್ ಕ್ವಾಲಿಟಿನೂ ಕೂಡ ಈಗ ಹೇಳಿದರು, ಮುಸಲ್ಮಾನ್ ಬಾಂಧವರು ಬೇರೆ ಬೇರೆ ರೀತಿಯಲ್ಲಿ ಅವ್ರನ್ನ ವರ್ಣನೆ ಮಾಡ್ತಾರೆ ವರ್ಣನೆ ಮಾಡ್ತಾರೆ. ಮಾಡಬಾರ್ದು, ಅವ್ರಿಗೆ ಎಜುಕೇಷನ್ ಕೊಡಬೇಕು. ಹಿಂದುಳಿದವರು ಬೇರೆ ಬೇರೆ ಜಾತಿಯವರು ಕೂಲಿ ಮಾಡ್ಕೊಂಡು ಬಂದವರು ಮುಂಚೂಣಿಯಲ್ಲಿ ತರಬೇಕು. ನನ್ನ ಇಲಾಖೆಯಲ್ಲಿ ನೀವು ನೋಡಿದ್ರಿ ಮೊನ್ನೆ ಯಾರ bus driver, bus conductor, bus ಮೆಕ್ಯಾನಿಕನ್ನು first rank ತಗೊಂಡಿದ್ದಾನೆ. ಯಾರು ಸಾಹುಕಾರ ಮಕ್ಕಳಲ್ಲ, ಬರೀ ಯಾರು ಬಡವರು ಅಷ್ಟೇ. ಬುದ್ಧಿ ಇಲ್ಲಿರುತ್ತೆ. ಅದಕ್ಕೆ ನಾನು ಅದಕ್ಕೆ ಯಾವಾಗಲೂ ಹೇಳ್ತೀನಿ ಎರಡು ವಿಚಾರನ. ಏನು ಅಂತ ಹೇಳಿದ್ರೆ, ನಿಮ್ಮ ದೇವಸ್ಥಾನದಲ್ಲಿ ಗಂಟೆ ಹೊಡಿತಾವೋ ಏನೋ ಗೊತ್ತಿಲ್ಲ, ಹಿಂದುತ್ವ ಅದು ಇದು ತೋರ್ಸೋದಕ್ಕೆ.